ಹಲೋ, VK ನಿಜವಾಸ್ತು ಚಾನಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಪರಮಪೂಜ್ಯ ಶ್ರೀ ಸುವರ್ಣಗಿರಿ ವಿರಕ್ತಮಠ ಒಳಬಳ್ಳಾರಿ ಚನ್ನಬಸವ ಮಹಾಸ್ವಾಮಿಗಳಿಗೆ ನಮೋ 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 ನಮೋ. ಇವರ ಆಶೀರ್ವಾದದಿಂದ ನಾನು ನಮ್ಮ ಪರಮಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ನೆಲೆಸಿರುವಂಥ ವಾಸಸ್ಥಾನದ ಬಗ್ಗೆ, ಅವರು ಇರುವಂಥ ನೆಲೆಸಿರುವಂಥ ಒಳ್ಳೆಯ ಸ್ಥಳದ ಬಗ್ಗೆ, ಅವರ ತಪಸ್ಸಿನಿಂದ ಅದೆಷ್ಟು ಒಳ್ಳೆಯ ಸ್ಥಳ ಅವರಿಗೆ ಸಿಕ್ಕಿದೆ, ದೊರಕಿದೆ ಅಂದರೆ ಅವರ ತಪಸ್ಸಿನ ಪ್ರತಿಫಲದಿಂದ ಆ ವಾಸಸ್ಥಳವು ಅಂಥ ಸ್ಥಳವಾಗಿರುತ್ತದೆ. ಅವರು ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳ ತಪಸ್ಸಿನ ಫಲವಾಗಿ ಅಂಥ ಉನ್ನತವಾದ ಮಟ್ಟಕ್ಕೆ ಹೋಗಿರುತ್ತದೆ. ಈ ಭಾಗದಲ್ಲಿ ನಡೆದಾಡುವ ದೇವರೆಂದು ಎನಿಸಿಕೊಂಡಿದ್ದರು ಮಹಾಸ್ವಾಮಿಗಳು. ಈಗಾಗಲೇ ಆ ಪರಮಪೂಜ್ಯ ಪೀಠಾಧಿಪತಿಗಳಾದ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಹ ಅದೇ ರೀತಿಯಾಗಿ ನಡೆದುಕೊಂಡು ಮಠವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆಂದು ಹೇಳುತ್ತೇನೆ. ಅವರು ಸಹ ಪ್ರತಿಯೊಂದು ವಿಷಯವಾಗಿ ಭಕ್ತರನ್ನು ತುಂಬಿ ತುಳುಕುವಂತೆ ಭಕ್ತರಿಗೆ ಆಶೀರ್ವಚನ ಮಾಡಿ ಅವರು ತಮ್ಮ ಪಿತಾಮಹನೆಂದು ಎನಿಸಿಕೊಂಡಂಥ ಚನ್ನಬಸವ ಮಹಾಸ್ವಾಮಿಗಳ ಅಪ್ಪಣೆಯ ಮೇರೆಗೆ ಅವರ ಇದರ ಪ್ರಕಾರ ಅವರ ಆಶೀರ್ವಚನ ಹೇಗೆ ಇರುತ್ತದೆ ಅದೇ ರೀತಿ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ತಮ್ಮ ನಡೆಯನ್ನು ನಡೆದುಕೊಂಡು ಆ ಮಠವನ್ನು ಮುಂದಕ್ಕೆ ಅಭಿವೃದ್ಧಿಯಕ್ಕೆ ಭಕ್ತರಿಂದ ತುಂಬಿ ತುಳುಕುವಂತೆ ಮಾಡಿದ್ದಾರೆಂದರೆ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಅತ್ಯಂತ ದಿವ್ಯ ಶಕ್ತಿಯಿಂದ ಅವರ ತಪಸ್ಸಿನಿಂದ ಕೂಡಿದೆ ಎಂದು ಹೇಳಬಹುದು. ಈಗಾಗಲೇ ನಾನು ಹೇಳುವಂತೆ ಮುಖ್ಯ ಮಠದಲ್ಲಿ ದಾಸೋಹ ಮಂಟಪ ಅಂದರೆ ಭಕ್ತಾದಿಗಳು ಬರುವಂಥ ಭಕ್ತಾದಿಗಳು ದಾಸೋಹವನ್ನು ಅಂದರೆ ಆಗ್ನೇಯದಲ್ಲಿ ಅಡಿಗೆ ಮಾಡುತ್ತಿದ್ದಾರೆ, ಊಟವನ್ನು ಉತ್ತರದ ವಾಯುಭಾಗದಲ್ಲಿ ಅಂದರೆ ಪರಮಪೂಜ್ಯ ಲಿಂಗೈಕ್ಯ ಮಹಾಸ್ವಾಮಿ ಚನ್ನಬಸವ ಮಹಾಸ್ವಾಮಿಗಳ ಮಠದ ಮುಂದೆ ಅಲ್ಲಿ ಒಂದು ದಾಸೋಹ ಮಂಟಪವೂ ಇದೆ. ಅದು ದಾಸೋಹ ಮಂಟಪ ಎಂಥ ಸ್ಥಳದಲ್ಲಿ ಇದೆ ಅಂದರೆ ಉತ್ತರದ ವಾಯುಭಾಗದಲ್ಲಿ ದಾಸೋಹ ಮಂಟಪ ಅಂದರೆ ಯಾವಾಗಲೂ ಅಲ್ಲಿ ಪ್ರತಿನಿತ್ಯ ದಾಸೋಹ ನಡೆಯುತ್ತದೆ. ಅದು ಅಂಥ ವಾಸಸ್ಥಾನವದು. ಉತ್ತರ ವಾಯುಭಾಗದಲ್ಲಿ ಇರುವಂಥ ಸ್ಥಳದಲ್ಲಿ ದಾಸೋಹ ಮಂಟಪ ಎಂಬುದು ಇದ್ದರೆ ಯಾವ ಭಕ್ತನು ಕೊಡುತ್ತಾನೆ, ಯಾವ ಭಕ್ತನು ಉಣ್ಣುತ್ತಾನೆ, ಯಾವ ಭಕ್ತನು ತೆಗೆದುಕೊಳ್ಳುತ್ತಾನೆ, ಅದು ಇಂತಿಷ್ಟೇ ಅಂತ ಇರುವುದೇ ಲೆಕ್ಕವನೇ ಇರುವುದಿಲ್ಲ. ಅಂಥ ಕೊಡುಗೆ ಕೊಡುವಂಥ ದಾಸೋಹ ಮಂಟಪ ಉತ್ತರ ವಾಯುಭಾಗದಲ್ಲಿ ಮನೆಗಾಗಲಿ ಮಠಕ್ಕಾಗಲಿ ಮಂದಿರಕ್ಕಾಗಲಿ ಇದ್ದರೆ ಪ್ರತಿನಿತ್ಯ ಜನರು ತುಂಬಿ ತುಳುಕುತ್ತಿದ್ದಾರೆ. ಅಂದರೆ ಮಠಕ್ಕೆ ಉತ್ತರದ ವಾಯುಭಾಗದಲ್ಲಿ ದಾಸೋಹ ಮಂಟಪ ಎಂಬುವುದು ಇರುವುದು ಅತಿ ಅನ್ನಪ್ರಸಾದವನ್ನು ಕೊಡುವಂಥ ಸ್ಥಳ. ಅಲ್ಲಿಗೆ ಬರುವಂಥ ಭಕ್ತರು ಪ್ರತಿಯೊಬ್ಬರು ಪ್ರಸಾದವನ್ನು ತೆಗೆದುಕೊಳ್ಳಲೇಬೇಕು. ಆ ಸ್ಥಳದ ಮಹಿಮೆ ಅಂಥ ಇದೆ. ಆ ಚನ್ನಬಸವ ಮಹಾಸ್ವಾಮಿಗಳ ದಿವ್ಯ ಶಕ್ತಿಯು ತಪಸ್ಸಿನ ಫಲದಿಂದ ಅದು ಅಲ್ಲಿ ಉತ್ತರ ವಾಯುಭಾಗದಲ್ಲಿ ನೋಡಿ ಹೇಗಿದೆ ಅವರ ತಪಸ್ಸಿನ ಫಲವು. ಉತ್ತರ ವಾಯುಭಾಗದಲ್ಲಿ ದಾಸೋಹ ಮಂಟಪ ಎಂಬುವುದು ಎಲ್ಲಿ ಇರುತ್ತದೆ ಅಲ್ಲಿ ಪ್ರತಿನಿತ್ಯ ದಾಸೋಹ ನಡೆಯುತ್ತದೆ. ಇದು ಯಾವುದೇ ಮಠಕ್ಕಾಗಲಿ ಮಂದಿರಕ್ಕಾಗಲಿ ಎಲ್ಲೇ ಆಗಲಿ ನೋಡಿ. ಮನೆಗಾದರೆ ಅಲ್ಲಿ ಪ್ರತಿನಿತ್ಯ ನೆಂಟರು ಬರುವುದುಂಟು. ಮಠಕ್ಕಾದರೆ ಪ್ರತಿನಿತ್ಯ ಭಕ್ತರಿಂದ ತುಂಬಿ ತುಳುಕುವ ದಾಸೋಹ ಮಂಟಪವಾಗಿರುತ್ತದೆ. ಆ ದಾಸೋಹ ಮಂಟಪದಿಂದ ಬರುವಂಥ ಭಕ್ತರ ಕೊಡುಗೆ ಎಂಬುದು ಅಲ್ಲಿ ಪ್ರಸಾದವನ್ನು ತೆಗೆದುಕೊಂಡರೆ ಉತ್ತರ ವಾಯು ಭಾಗದಲ್ಲಿ ಅದು ಒಳ್ಳೆಯ ಪ್ರಸಾದ ಸ್ಥಳವಾಗಿರುವುದರಿಂದ ಅದು ಪ್ರತಿನಿತ್ಯ ಪ್ರಸಾದ ಕೊಡುತ್ತದೆ. ಅದು ಅಂಥ ವಾಸುಸ್ಥಳ. ಇದು ವಾಸ್ತುಶಾಸ್ತ್ರದ ಪ್ರಕಾರ ಮಠಕ್ಕೆ ಇರುವಂಥ ಮುಖ್ಯವಾದ ವಿಷಯ. ನೋಡಿ, ಪರಮಪೂಜ್ಯ ಶ್ರೀ ಲಿಂಗೈಕ್ಯ ಮಹಾಸ್ವಾಮಿಗಳು ಹಾಗೂ ಈಗ ನಡೆದಾಡುವ ದೇವರಂಥ ಸಿದ್ಧಲಿಂಗ ಮಹಾಸ್ವಾಮಿಗಳ ತಮ್ಮ ತಪಸ್ಸಿನ ಫಲದಿಂದ ಉತ್ತರ ವಾಯುಭಾಗದಲ್ಲಿ ಅದು ಅವರು ಯಾವ ರೀತಿ ನಿರ್ಮಿಸಿದ್ದಾರೆಂದರೆ ಅದು ಅವರ ತಪಸ್ಸಿನ ಫಲದಿಂದ ಅಂಥ ಸ್ಥಳದಲ್ಲಿ ನಿರ್ಮಾಣವಾಗಿದೆ. ಏನು ದಾಸೋಹ ಮಂಟಪ. ಆ ದಾಸೋಹ ಮಂಟಪದಿಂದಲೇ ಪ್ರತಿನಿತ್ಯ ಭಕ್ತರು ಪ್ರಸಾದವನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅದಕ್ಕೆ ಅದು ಆ ಮಠಕ್ಕೆ ಅಭಿವೃದ್ಧಿ ಹೊಂದುವಂಥ ಸ್ಥಳವೆಂದರೆ ಆ ದಾಸೋಹ ಮಂಟಪವೇ ಮುಖ್ಯ ಕಾರಣ.
ಹಾಗೂ ಪರಮಪೂಜ್ಯ ಶ್ರೀ ಚನ್ನಬಸವ ಮಹಾಸ್ವಾಮಿಗಳ ತಪಸ್ಸಿನಿಂದ ಅಲ್ಲಿ ಅಂಥ ಸ್ಥಳದಲ್ಲಿ ಆ ದಾಸೋಹ ಮಂಟಪ ಅವರ ದಿವ್ಯ ಶಕ್ತಿಯಿಂದ ನಿರ್ಮಾಣವಾಗಿದೆ ಎಂದು ಈಗಿನ ಸಿದ್ಧಲಿಂಗ ಮಹಾಸ್ವಾಮಿಗಳ ಕೊಡುಗೆಯಿಂದ ಅಂಥ ದಾಸೋಹ ಮಂಟಪ ನಿರ್ಮಾಣವಾಗಿದೆ. ಅದಕ್ಕೆ ಅಲ್ಲಿಗೆ ಬರುವಂಥ ಭಕ್ತರು ಪ್ರತಿನಿತ್ಯ ದಾಸೋಹದಿಂದ ಕೂಡಿರುತ್ತದೆ. ಮಠಕ್ಕೆ ದಾಸೋಹ ಎಂಬುದು ಮುಖ್ಯವಾದ ವಿಷಯ. ಉಳ್ಳವನು ಕೊಟ್ಟ, ಇಲ್ಲವನು ತಿಂದ, ಇದು ನೀತಿ ನಿಯಮ. ಕೊಡುವವನೇ ಭಕ್ತನೇ ಸಾಕಷ್ಟು ಕೊಡುತ್ತಿದ್ದಾನೆ ಅಂದರೆ ಆ ದಾಸೋಹ ಮಂಟಪ ಒಂದು ಸಲ ಬಂದು ಹೋದರೆ ಭಕ್ತರು ಕೊಡುಗೆಯನ್ನು ಕೊಡುವುದಕ್ಕೆ ನಾ ಮುಂದು ತಾ ಮುಂದು ಎಂದು ಬಂದು ಆ ಮಠದ ಅಭಿವೃದ್ಧಿಯ ಬಗ್ಗೆ ಅಲ್ಲಿ ಯಾವುದೇ ಕಾರ್ಯಕ್ರಮ ನಡೆಯುತ್ತದೆಂದರೆ ಭಕ್ತರು ಅದೆಷ್ಟು ಜನಸಂಖ್ಯೆ ತುಂಬಿ ತುಳುಕುತ್ತದೆ ಎಂದರೆ ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಪ್ರತಿನಿತ್ಯ ಚನ್ನಬಸವ ಮಹಾಸ್ವಾಮಿಗಳ ಬಗ್ಗೆ ಅವರ ಉತ್ಸವವನ್ನು ಮಾಡುತ್ತಿದ್ದಾರೆಂದರೆ ಪ್ರತಿ ವರ್ಷ ಅದು ಎಷ್ಟು ಜನರು ತುಂಬಿ ತುಳುಕುತ್ತಿದ್ದಾರೆಂದರೆ ಅದಕ್ಕೆ ಇಂತಿಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿ ಇರುವಂಥ ಆ ವಾಸಸ್ಥಾನದ ದಾಸೋಹ ಮಂಟಪದಿಂದ ಅದು ಯಾವಾಗಲೂ ಜನರನ್ನು ತುಂಬಿ ತುಳುಕುವಂತೆ ನೋಡಿಕೊಳ್ಳುತ್ತದೆ. ಮುಖ್ಯವಾದದ್ದೇ ಮಠಕ್ಕೆ ದಾಸೋಹ ಮಂಟಪ ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ. ಈಗಾಗಲೇ ನಾನು ಇನ್ನು ಮುಂದಿನ ವಿಡಿಯೋದಲ್ಲಿ ಶ್ರೀಮಠದ ಬಗ್ಗೆ ಕೂಲಂಕುಷವಾಗಿ ನಾನು ಹೇಳುತ್ತೇನೆ. ಏನೆಂದರೆ ಆ ದಾಸೋಹ ಮಂಟಪದ ಮುಂದೆ ಒಂದು ಇತರಾದಿ ಮಠವೂ ಇದೆ. ಆ ಮಠವೆಂದರೆ.